ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನನ್ಯ. ಇದೊಂದು ಪ್ರೋಗ್ರಾಮಲ್ಲಿ ಹೇಳಿದ್ರು ಚೆನ್ನಾಗಿರುತ್ತೆ. ಪ್ರೋಗ್ರಾಮ್ ಅಂದಾಗ ನೆನಪಂತು, ಬನ್ನಿ ಬನ್ನಿ ಆ ಡೀಟೇಲ್ಸ್ ಕೊಡ್ತೀನಿ. ಒಂದಿನ ಹಿಂಗೆ ಕುತ್ಕೊಂಡು ಟಿ ವಿ ನೋಡ್ತಾ ಇದ್ನಾ, ಫೋನ್ ಬಂತು. ಅಲೋ ಯಾರು ಅಂದೆ. ಅಲೋ ಮೇಡಮ್, ನಾಳೆ ಪ್ರೋಗ್ರಾಮ್ ಇದೆ ಬರ್ತೀರಾ ಅಂದರು. ಪ್ರೋಗ್ರಾಮ ಹೋಗಿ ಸುಮಾರು ದಿವಸ ಆಗಿದೆ, ಹೋಗೋಣ ಅಂದರು. ಆ ಬರ್ತೀವಿ, ಯಾವಾಗಿರೋದು ಅಂತ ಕೇಳಿದ್ನ, ನಾಳೆ ಅಂದರು. ಹಾಂ ಓಕೆ, ಯಾವ ಡ್ರೆಸ್ ಹಾಕ್ಕೊಳ್ಳಿ? ಹಾಂ ಅಮ್ಮ ಹೊಸ ಡ್ರೆಸ್ ಕೊಡಿಸಿದಾರಲ್ಲ ಅದು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಂಡೆ. ಚೆನ್ನಾಗಿ ಕಾಣಿಸ್ತಿದ್ದೀನಿ. ಈ ಖುಷಿಲಿ ಅಮ್ಮಂಗೆ ಏನಾರ ಸ್ವೀಟ್ ಮಾಡೋಣ ಅಂತ ಕಿಚನ್ಗೆ ಹೋಗಿ ಸಕ್ಕರೆ ಬಾಕ್ಸ್ ಓಪನ್ ಮಾಡಿದೆ, ಸಕ್ಕರೆನೇ ಇರಲಿಲ್ಲ. ಎಲ್ಲರೂ ಆಲ್ಮೋಸ್ಟ್ ಏನು ಮಾಡ್ತಾರೋ ಅದನ್ನು ನಾನೇ ಮಾಡಿದೆ. ಪಕ್ಕದ ಮನೆ ಆಂಟಿ ಮನೆಗೆ ಹೋದ್ನಾ, ಆಂಟಿ ಒಂಚೂರು ಸಕ್ಕರೆ ಕೊಡ್ತೀರಾ ಅಂತ ಕೇಳಿದೆ. ಅವ್ರ ಮನೆ ಕ್ಯೂಟಾಗಿರೋ ಪಪ್ಪಿ ತಂದಿರು ಗೊತ್ತಾ. ನಾನು ಹೊಸ ಫ್ರಾಕ್ ಬೇರೆ ಹಾಕೊಬಂದಿದ್ದೀನಿ, ಅದು ಬಂದು ನನ್ನ ಕಾಲು ಮುಸುತ್ತೆ ಅಂತ ಖುಷಿ ಪಟ್ಟಿದೆ. ಆದರೆ ಬಂದು ನನ್ನ ಡ್ರೆಸ್ಸೇ ಕಚ್ಬಿಡ್ತು. ಮನೇಲಿ ಬೇರೆ ಅಮ್ಮ ಇದ್ದಾರೆ, ಇವಾಗ ಮನೆಗೆ ಹೋದರೆ ಕಿತ್ತೋಗೋ ಗಂಟ ಹೊಡ್ಸ್ಕೊತೀನಿ. ಏನು ಮಾಡಲಿ? ಎಲ್ಲರೂ ಏನೇನೋ ಫ್ಯಾಷನ್ ಮಾಡ್ತಾರೆ. ಆ ಫ್ರಾಕ್ನ ಎತ್ತಿ ಲುಂಗಿ ಥರ ಕಟ್ಕೊಂಡೆ. ಸರಿ ಅಂದ್ಬಿಟ್ಟು ಸಕ್ಕರೆ ಇಸ್ಕೊಂಡೋಗಿ ಮನೇಲಿ ಸ್ವೀಟ್ ಮಾಡೋಣ ಅಂದರೆ ಅಮ್ಮ ಕೇಳಿದ್ರು, ಏನೇ ಇದು ಫ್ರಾಕು ಅಂದರು. ಅಮ್ಮ ಫ್ಯಾಷನ್ ಅಮ್ಮ ಫ್ಯಾಷನ್ ಅಂದೆ. ಆಮೇಲೆ ಅದು ಸ್ವೀಟ್ ಮಾಡಿಕೊಡ್ಬೇಕಿತ್ತಲ್ಲ, ಅದು ಬ್ಯಾಲೆನ್ಸ್ ಇತ್ತು, ಅದನ್ನು ಮಾಡಿಕೊಟ್ಬಿಟ್ಟು ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಶರ್ಟ್ ಪ್ಯಾಂಟ್ ಹಾಕ್ಕೊಂಡೆ. ಈ ಥರ ಆಗುತ್ತೆ ಅಂತ ಇಮ್ಯಾಜಿನ್ ಮಾಡ್ಕೊಂಡಿದ್ದೆ, ಆದರೆ ಆಗಿಲ್ಲ. ಬನ್ನಿ ಪ್ರೋಗ್ರಾಮ್ಗೆ ಹೋಗೋಣ, ಬಾಯ್ ಬಾಯ್. ಇದು ನಾನು ಬರ್ದಿರೋ ಓನ್ ಡೈಲಾಗ್. ಇದೇನಾರ ನಿಮ್ಗೆ ಇಷ್ಟ ಆಗಿದ್ರೆ ನವಿಲ್ ಫಿಲ್ಮಿ ಅಕಾಡೆಮಿಗೆ ಬಂದು ಜಾಯ್ನ್ ಆಗಿ. Thank you.